Panambur Swadaಕ್ಕೆ ಸ್ವಾಗತ. ಕಲ್ಲಂಗಡಿ ಹಣ್ಣು ತಿಂದಮೇಲೆ ಎಲ್ಲರೂ ಆ ಸಿಪ್ಪೆನ ಬಿಸಾಕ್ತಾರೆ. ನಾನು ಅದರಿಂದ ಬೇರೆ ಬೇರೆ ರೀತಿಯನ್ನ ಅಡಿಗೆ ಮಾಡ್ತೇನೆ. ಎಲ್ಲರೂ ಮಾಡ್ತಾರೆ, ಹೆಚ್ಚಿನವರು ಮಾಡ್ತಾರೆ. ಅದಕ್ಕೆ ಇದರಿಂದ ದೋಸೆ ಮಾಡ್ತೇವೆ, ಮತ್ತು ಇದನ್ನು ತುರಿದು ಬಿಟ್ಟು ಹಲ್ವಾ ಮಾಡ್ತೀವಿ, ಆಮೇಲೆ ಇದರಿಂದ ಪಲ್ಯ ಮಾಡ್ತೇವೆ. ಇದೀಗ ನಾನು ಒಂದು ಅನ್ನ ಕಲಸು ಹುಳಿಯೂ ಮಾಡ್ಬೋದು, ಇಲ್ಲಾಂತಂದರೆ ಪ ಇದು ಕೂರ್ಮದ ಹಾಗೆ ಸಹ ಒಂದು ಪದಾರ್ಥ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ಸಿಪ್ಪೆ ಇದೊಂದು ಪಚ್ಚೆ ಬಣ್ಣದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಮಾಡ್ಕೊಳ್ಬೇಕು. ಆಮೇಲೆ ಇದನ್ನು ಸಣ್ಣ ಹಚ್ಕೊಳ್ಬೇಕು. ಇದಕ್ಕೆ ಬೇಕಾಗಲಿಕ್ಕೆ ಸಾಮಾನು ಈಗ ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಎರಡು ಟೊಮೆಟೊ ತಗೊಂಡಿದ್ದೇನೆ, ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ, ನಾಲ್ಕು ಮೆಣಸು, ಆಮೇಲೆ ಇದು ಇದು ಎರಡನ್ನ ಕೂರ್ಮಕ್ಕೆ ಬೇಕಾದರೆ ಹಾಕ್ಕೊಳ್ಬೋದು. ಇದು ಈ ಅಡಿ ಪದಾರ್ಥಕ್ಕೆ ಹಾಕ್ಕೊಳ್ಬೇಕಂತ ಏನಿಲ್ಲ. ನೋಡಿ, ಪದಾರ್ಥಕ್ಕೆ ಹಾಕ್ಕೊಳ್ಬೇಕಾದ್ರೆ ಕೊತ್ತಂಬರಿ ಬೀಜ ಎರಡು ಟೀ ಸ್ಪೂನು, ಜೀರಿಗೆ ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ. ಆಮೇಲೆ ಇದು ಅರಿಶಿನ, ಇದು ಬೇಕಾಗುವಷ್ಟು ಉಪ್ಪು. ಇದಿಷ್ಟು ಹಾಕಿದರೆ ಒಂದು ಅನ್ನಕ್ಕೆ ಕಲಸಿ ಊಟ ಮಾಡುವಂಥ ಹುಳಿ ಆಗ್ತದೆ. ನಿಮಗೆ ಇದನ್ನು ಚಪಾತಿಗೆ ಅಥವಾ ರೊಟ್ಟಿಗೆ ಯಾವುದಕ್ಕಾದ್ರು ಮುಳಿಸಿಕೊಂಡು ತಿನ್ಬೇಕಂದ್ರೆ, ಕೂರ್ಮದ ಹಾಗೆ ಮಾಡಬೇಕಂದ್ರೆ ಇದೇ ಸಾಮಾನು, ಇದರೊಟ್ಟಿಗೆ ಒಂದ ಗೋಡಂಬಿ ಹಾಕಬೇಕು, ಇಲ್ಲ ಅಂತಂದ್ರೆ ಕಲ್ಲಂಗಡಿದು ಬೀಜ ಹಾಕ್ಬೋದು, ಸ್ವಲ್ಪ ದಪ್ಪ ಬರಲಿಕ್ಕೆ. ಆಮೇಲೆ ಇದು ಬೆಳ್ಳುಳ್ಳಿ ಒಂದೆರಡು ಹಾಕ್ಕೊಂಡ್ರೆ ಇದೇ ಇಷ್ಟು ಮಸಾಲೆ ಒಟ್ಟಿಗೆ ಅದನ್ನು ಸೇರಿಸ್ಕೊಂಡ್ರೆ ಕೂರ್ಮ ಆಗ್ತದೆ. ಇದು ಹೇಗೆ ಮಾಡೋದು ಅಂತ ಈಗ ನಾನು ತೋರಿಸ್ತೇನೆ, ಬನ್ನಿ ನೋಡೋಣ. ಈಗ ಇದನ್ನ ಸಿಪ್ಪೆ ತೆಗೆದು ಹೇಗೆ ಹಚ್ಚೋದು ಅಂತ ನೋಡ್ಕೊಳ್ಳ. ನೋಡಿ, ಹೀಗೆ ಬದಿಯಿಂದ ಹೀಗೆ ಮಾಡಿ ಸಿಪ್ಪೆ ತೆಗಿಬೇಕು. ಪೀಲರ್ನಲ್ಲಿ ತೆಗಿಬೋದು, ಆದರೆ ಇದು ಪಚ್ಚೆ ಬಣ್ಣದ ಕಲ್ಲಂಗಡಿ ಆದ ಕಾರಣ ಸಿಪ್ಪೆ ಸ್ವಲ್ಪ ಗಟ್ಟಿ ಇರ್ತದೆ. ಹಾಗಾಗಿ ನಾವು ಸ್ವಲ್ಪ ಆ ಪ ಮೇಲಿನ ಪಚ್ಚೆ ಅಲ್ಲದೆ ಅಡಿಲಿರೋ ಪಚ್ಚೆನ ಸಹ ತೆಗಿಬೇಕಾಗ್ತದೆ. ನೋಡಿ, ಇಷ್ಟು ಮಾತ್ರ ತೆಗೆದುಬಿಟ್ರೆ ಇದೀಗ ಇನ್ನು ನಾವು ಸಣ್ಣದು ಹಚ್ಕೊಂಡ್ರೆ ಆಗುತ್ತೆ. ಪೀಲರ್ನಲ್ಲಿ ಅಂದರೆ ಅಷ್ಟು ಲಾಯ್ಕ್ ಹೋಗುದಿಲ್ಲ. ಹ್ಮ್ ಅದಕ್ಕೆ ನೋಡಿ, ಹೀಗೆ ಚೂರಿಲಿ ಹೀಗೆ ಹಚ್ಕೊಂಡು. ಇನ್ನೊಂದು ಕಲ್ಲಂಗಡಿ ಹಣ್ಣು ಇರ್ತದಲ್ಲ ಬಿಳಿ ಬಣ್ಣದ, ಅದರದ್ದು ಸಿಪ್ಪೆ ಅಷ್ಟು ಗಟ್ಟಿ ಇರೋದಿಲ್ಲ. ಸೊ ಅದನ್ನಾದರೆ ನೀವು ಪೀಲರ್ನಲ್ಲಿ ತೆಗಿಬೋದು. ಇದಾದರೆ ಹೀಗೆ ಮಾಡಿ ತಕ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಮತ್ತೆ ಇಷ್ಟು ಸಣ್ಣದು ಮಾಡಿ ಹಚ್ಕೊಳ್ಬೇಕಾಗ್ತದೆ. ಪದಾರ್ಥ ಹೇಗೆ ಮಾಡೋದು ನೋಡುವ. ಒಂದು ಪಾತ್ರ ಬೆಂಕಿ ಮಾಡಿ ಪಾತ್ರ ಒಲೆ ಮೇಲೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಮೂರು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತೇನೆ. ಅದಕ್ಕೆ ನೀರುಳ್ಳಿ ಹಾಕಿ ಹುರಿಬೇಕು. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೆ ಇದನ್ನು ಹುರಿಬೇಕು. ಇದು ನೋಡಿ ಈಗ ಟ್ರಾನ್ಸ್ಪರೆಂಟ್ ಆಯಿತು. ಇದಕ್ಕೆ ಅರಸಿನ ಪುಡಿನ ಹಾಕೊಂಡು ಸ್ವಲ್ಪ ಹುರಿಬೇಕು. ಆಮೇಲೆ ಟೊಮೆಟೊ ಹಾಕ್ಕೊಳ್ಬೇಕು. ನಾನು ಎರಡೇ ಟೊಮೆಟೊ ಹಾಕಿದ್ದೇನೆ, ಯಾಕಂದ್ರೆ ಮತ್ತೆ ಸ್ವಲ್ಪ ಅರಿಯುವಾಗ ಹುಣಸೆಹಣ್ಣು ಹಾಕಿಕೊಂಡಾದ್ರೆ ಅದು ಹುಳಿ ಸರಿ ಇರ್ತದೆ. ತುಂಬ ಟೊಮೆಟೊ ಬೇಡ ಅಂತೇಳಿ. ಬೇಕಂದ್ರೆ ಜಾಸ್ತಿ ಟೊಮೆಟೊ ಹಾಕ್ಕೊಳ್ಬೋದು, ಹುಣಸೆಹಣ್ಣು ಹಾಕಬೇಕಾದ ಅಗತ್ಯ ಇಲ್ಲ. ನೋಡಿ ಇಷ್ಟು. ಆ ಕೂಡಲೇ ನಾವು ಉಪ್ಪು ಹಾಕಿದ್ರೆ ಟೊಮೆಟೊ ಸ್ವಲ್ಪ ಬೇಗ ಮೆತ್ತಗಾಗ್ತದೆ. ಈಗ ಟೊಮೆಟೊ ಹಾಕಿ ಕುದಿ ಬಂದಿದೆ. ಈಗ ನಾವು ಈ ಕಲ್ಲಂಗಡಿ ಹಣ್ಣು ಇದು ಇದು ಸಿಪ್ಪೆದ್ದು ಹೋಳು ಮಾಡಿಟ್ಟಿದ್ದೇವಲ್ಲ, ಇದನ್ನು ಅದಕ್ಕೆ ಹಾಕಬೇಕು. ಇದು ಸ್ವಲ್ಪ ಬೇಯುವುದು ಸ್ವಲ್ಪ ನಿಧಾನ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಇರ್ತದೆ. ಇದು ನಮ್ದು ಆಮೆ ಪಾತ್ರ, ಅಂದ್ರೆ ಈ ಎಂ ಸಿ ಪಾತ್ರ ಬರುತ್ತಲ್ಲ ಅದೇ ತರದ್ದು. ಇದರಲ್ಲಿ ಬೇಗ ಬೇಯ್ತದೆ, ಅದಕ್ಕೋಸ್ಕರ ನಾನು ಇದನ್ನು ಉಪಯೋಗಿಸ್ತಾ ಇದ್ದೇನೆ. ಇಲ್ಲಾಂದ್ರೆ ಕುಕ್ಕರ್ನಲ್ಲಿ ಹಾಕಿ ವಿಸಿಲ್ ಬರುವಷ್ಟು ಮಾಡಬಾರ್ದು. ವಿಸಿಲ್ ಬರಬೇಕಾದ್ರೆ ಸ್ವಲ್ಪ ಮೊದಲು ಅದನ್ನು ಆಫ್ ಮಾಡ್ಕೊಂಡು ಬಿಡಬೇಕು. ಆವಾಗ ಅದು ಬೇಗ ಬೆಂದಿರುತ್ತೆ, ಸ್ವಲ್ಪ ಹದಾದಲ್ಲಿ ಬೆಂದಿರುತ್ತೆ. ಅದನ್ನು ಮತ್ತೆ ನೀವು ಇದರೊಟ್ಟಿಗೆ ಹಾಕಿ ಪದಾರ್ಥ ಮಾಡ್ಬೋದು. ಈ ಪಾತ್ರದಲ್ಲಿ ಹೆಚ್ಚು ನೀರು ಹಾಕಬಾರ್ದು. ಸೊ ಅದಕ್ಕೆ ಬೇಯಲಿಕ್ಕೆ ತಕ್ಕ ಒಂದು ಪಾವಿನಷ್ಟು ನೀರು ಹಾಕಿದ್ದೇನೆ. ಹಾಕಿ ಹಿಂಗೆ ಮುಚ್ಚಿ ಸಿಮ್ಮಲ್ಲಿ ಇಡಬೇಕು. ಅದು ನಿಧಾನಕ್ಕೆ ಬೇಯ್ತದೆ. ಅಷ್ಟೊತ್ತಿಗೆ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಬಿಡೋಣ. ಈಗ ಈ ಮಿಕ್ಸಿ ಪಾತ್ರಕ್ಕೆ ಒಣಮೆಣಸು, ತೆಂಗಿನಕಾಯಿ, ಆಮೇಲೆ ಕಲ್ಲಂಗಡಿ ಹಣ್ಣಿಂದ ಬೀಜ, ಬೆಳ್ಳುಳ್ಳಿ, ಕೊತ್ತಂಬರಿ ಬೀಜ, ಜೀರಿಗೆ, ಹುಣಸೆಹಣ್ಣು ಬದಲಿಗೆ ನಮ್ಮ ಮನೆಯಲ್ಲಿ ಧಾರೆ ಹುಳಿಯಾಗಿದೆ. ಸೊ ಇದು ತುಂಬ ಹುಳಿ ಇರ್ತದೆ. ಇದು ಕಾಟು ವೆರೈಟಿ, ಅಂದರೆ ಗ್ರಾಫ್ಟೆಡ್ ಅಲ್ಲ. ಸೊ ಆದ ಕಾರಣ ಬಹಳ ಹುಳಿ ಇರ್ತದೆ. ಇಷ್ಟನ್ನ ಹಾಕಿಕೊಂಡು ಸ್ವಲ್ಪ ನೀರು ಹಾಕಿಕೊಂಡು ಇದನ್ನು ನೈಸಾಗಿ ರುಬ್ಬಿ ತೆಗೆದಿಡುವ. ಈಗ ಇದು ಬೆಂದಾಗಿದೆ. ಇದು ಅರ್ಧದ ಮಸಾಲೆನ ಅದಕ್ಕೆ ಹಾಕಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ತೊಳಸಿ ಅದು ನೀರು ಸಹ ಹಾಕ್ಬೋದು. ಒಂದು ಅರ್ಧ ಗ್ಲಾಸ್ನಷ್ಟು ಅರ್ಧ ಗ್ಲಾಸ್ನಷ್ಟು ನೀರು ಹಿಡಿತದೆ. ಯಾಕಂದ್ರೆ ಅದು ಹುಳಿ ಈಗ ದಪ್ಪ ಇದೆ, ಇನ್ನು ಮತ್ತೆ ಕುದಿಯುವಾಗ ಇನ್ನಷ್ಟು ಸ್ವಲ್ಪ ದಪ್ಪ ಆಗ್ತದೆ.
ಇದೀಗ ಒಂದು ಸಿಂಪಲ್ ಕೂರ್ಮ ಅಂತಾಗಿದೆ. ನಿಮ್ಗೆ ಇದನ್ನೇನಾದ್ರು ಇನ್ನು ಹೊಸ ಪರಿಮಳ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಸೂರಿ ಮೇಥಿ ಇದ್ರ ಮೇಲೆ ಹಾಕ್ಕೊಳ್ಬೋದು ಬೇಕಂತ ಹೇಳಿದ್ರೆ, ಇಲ್ಲಾಂದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು, ಸ್ವಲ್ಪ ಗರಂ ಮಸಾಲೆ ಪುಡಿ ಅದನ್ನು ಹಾಕ್ಕೊಳ್ಬೋದು. ಇದು ನಾನು ಸಿಂಪಲ್ ಒಂದು ಕೂರ್ಮ ಮಾಡಿದ್ದೇನೆ. ಇದು ಕುದಿ ಬಂದ ಕೂಡಲೇ ಆಫ್ ಮಾಡಿಬಿಟ್ರೆ ಕೂರ್ಮ ಆಗಿ ಹೋಗುತ್ತೆ. ನನ್ನ ಹತ್ರ ಸ್ವಲ್ಪ ಕಸೂರಿ ಮೇಥಿ ಇದೆ, ಸೊ ಇದನ್ನ ಅದಕ್ಕೆ ಹಾಕಿ ಬಿಡುವ. ಹೀಗೆ ಮೇಲಿಂದ ಹಾಕಿ ಮಗ್ಚಿಡ್ಬೇಕು, ಇದನ್ನು ಕುಸ್ಬೇಕಂತೇನಿಲ್ಲ. ನೋಡಿ ಈಗ ಎಷ್ಟು ದಪ್ಪ ಆಯಿತು. ಚಪಾತಿಗೆ ಮುಡಿಸ್ಲಿಕ್ಕೆ ಬೇಕಾಗುವ ಅಳತೆಯಲ್ಲಿ ಇದೆ. ರೊಟ್ಟಿಯ ಚಪಾತಿ ಅದರೊಟ್ಟಿಗೆ ಮುಡಿಸಿ ತಿನ್ನಲಿಕ್ಕೆ ಬಹಳ ಚೆನ್ನಾಗಿದೆ. ಇದನ್ನು ಬಂದ್ ಮಾಡಿ ನೋಡಿ, ಕೂರ್ಮ ರೆಡಿಯಾಗಿದೆ. ಅದಕ್ಕೆ ತಿನ್ನಲಿಕ್ಕೆ ಎರಡು ಚಪಾತಿ ಸಹ ರೆಡಿಯಾಗಿದೆ. ನೋಡಿ ಎಷ್ಟು ಸೂ ಸಾಫ್ಟ್ ಆಗಿದೆ ಇದು ಚಪಾತಿ. ಇದನ್ನು ಸಹ ಹೇಗೆ ಸಾಫ್ಟ್ ಚಪಾತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಈ ಕೂರ್ಮದೊಟ್ಟಿಗೆ ಈ ಚಪಾತಿ ತಿಂದರೆ ಬಹಳ ರುಚಿಯಾಗಿರುತ್ತೆ. ಅದು ಹೆಚ್ಚು ಖರ್ಚಿಲ್ಲದೆ ಒಂದು ಒಳ್ಳೆ ಪದಾರ್ಥ ಆಯಿತು ನಿಮಗೆ. ಹಾಗೆ ಹೊರಗೆ ಅಂಗಡಿಯಲ್ಲಿ ಎಲ್ಲ ಸಿಪ್ಪೆ ಎಲ್ಲ ಚೀಲದೊಳಗೆ ಹಾಕಿ ಬಿಸಾಡುವಾಗ ನನಗೆ ಬಹಳಷ್ಟು ನೋವು ಆಗ್ತದೆ. ಇವ್ರಿಗೆ ಗೊತ್ತಿಲ್ಲಲ್ಲ ಇಲ್ಲಿ ಅವರಿಗೆ ಇದರ ರೀತಿ ಅಡಿಗೆ ಮಾಡೋದು ಅಂತ ಹೇಳಿ ಕಾಣಿಸ್ತದೆ, ಹೋಗಿ ಹೇಳಿಕೊಡ್ಬೇಕು ಅಂತ. ಅದು ಯಾ ಹೇಗೆ ಹೇಳೋದು ಅವರಿಗೆಲ್ಲ. ಸೊ ಈ ನನ್ನ ವಿಡಿಯೋ ಆದರೂ ನೋಡಿಕೊಂಡು ಕೆಲವರಾದರೂ ಅದರ ಬಗ್ಗೆ ಕಲ್ತ್ರೆ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ನೋಡಿ, ನೀವು ಸಹ ಮಾಡಿ ನೋಡಿ, ತಿಂದು ನೋಡಿ, ರುಚಿ ನೋಡಿ, ಚೆನ್ನಾಗಿದೆ ಅಂತ ಹೇಳಿ ಆದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ನಮಸ್ಕಾರ.